ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ದಿನನಿತ್ಯ ಒಂದೊಂದೇ ಮಾಹಿತಿಯೊಂದಿಗೆ ನಿಮ್ಮೊಂದು ಬರ್ತಾ ಇರ್ತೀನಿ. ಅದೇ ರೀತಿಯಲ್ಲಿ ಇವತ್ತೊಂದು ಉಪಯುಕ್ತವಾದಂತಹ ಒಂದು ಮಾಹಿತಿಯೊಂದಿಗೆ ನಿಮ್ಮೊಂದು ಬಂದಿದ್ದೇನೆ. ದಕ್ಷಿಣ ಕನ್ನಡ ಜಿಲ್ಲೆಯ ಈ ಈ ಬಾರಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭಾ ಎಲೆಕ್ಷನ್ ನಲ್ಲಿ ಏನಾಗ್ಬೋದು, ಯಾವ ರೀತಿಯಲ್ಲಿ ಫಲಿತಾಂಶಗಳ ಮೇಲೆ ಪರಿಣಾಮ ಬೀರ್ಬೋದು ಎನ್ನುವಂತಹ ವಿಚಾರವಾಗಿ ಸಂಕ್ಷಿಪ್ತವಾದಂತಹ ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ. ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಒಂದು ಉಪಯುಕ್ತವಾದಂತಹ ಮಾಹಿತಿ ಏನಂತಂದ್ರೆ, ಸೌಜನ್ಯ ಪರ ಹೋರಾಟಗಾರರು ಅಂದ್ರೆ ಸೌಜನ್ಯ ಪರ ಹೋರಾಟದ ನಾಯಕರು, ಕೇಂದ್ರ ಬಿಂದುಗಳು ಏನಿದ್ದಾರೆ, ನಿನ್ನೆ ದಿನ ಒಂದು ಪ್ರಸ್ತಾಪವನ್ನು ಮಾಡ್ತಾರೆ. ಸೌಜನ್ಯ ಪರ ಹೋರಾಟಗಾರರು ಯಾವುದೇ ಪಕ್ಷಕ್ಕೆ ಮತ ನೀಡಲ್ಲ, ನೋಟಾಗೆ ನಮ್ಮ ಮತ ಅನ್ನುವಂತಹ ಒಂದು ಅಭಿಯಾನವನ್ನು ಆರಂಭ ಮಾಡಿದ್ದಾರೆ. ಈ ಒಂದು ವಿಚಾರವಾಗಿ ಎಷ್ಟರ ಮಟ್ಟಿಗೆ ಇದು ವಿಜಯ ಗಳಿಸಬಹುದು ಅಥವಾ ಒಂದು ಫಲಿತಾಂಶದ ಮೇಲೆ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರ್ಬಹುದು ಎನ್ನುವ ಒಂದು ವಿಚಾರವನ್ನ ನಾವು ಅವಲೋಕನೆಗೆ ತೆಗೆದುಕೊಳ್ಳುವುದಾದ್ರೆ, ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಮೊದಲು ನಾವು ಗಣನೆ ತಗೊಳ್ಬೇಕು. ಯಾಕಂತಂದ್ರೆ ಓರ್ವ ಹಿಂದೂ ಹೋರಾಟಗಾರನಾಗಿ ಮೊದಲು ಪರಿಚಯಿಸಿಕೊಂಡಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇವಾಗಿನ ಒಂದು ಕಾಲದಲ್ಲಿ ಹೆಚ್ಚಾಗಿ ಸೌಜನ್ಯ ಪರ ಹೋರಾಟಗಾರರ ಆ ಒಂದು ರೀತಿಯಲ್ಲಿ ಗುರುತಿಸಿಕೊಂಡವರು. ಇಷ್ಟೆಲ್ಲ ಅಹ್ ಹೋರಾಟಗಳು ನಡೆಯಿತು. ಒಂದೇ ಒಂದು ಹೋರಾಟ ವೇದಿಕೆಯಲ್ಲಿ ಧರ್ಮಗಳ ಕುರಿತಾಗಿ ವಿಚಾರವನ್ನ ವಿಶ್ಲೇಷಣೆ ಮಾಡಿದ್ದು ತೀರಾ ಕಡಿಮೆ. ಅವರು ಸೌಜನ್ಯ ವಿಚಾರವಾಗಿ ಹೆಚ್ಚಾಗಿ ಮಾತಾಡ್ತಾ ಇರ್ತಾರೆ. ಆ ಒಂದು ಹೋರಾಟಕ್ಕಾಗಿ, ನ್ಯಾಯಕ್ಕಾಗಿ ಮಾತ್ರ ಹೋರಾಡ್ತಾ ಇದ್ದಾರೆ. ಸೊ ಆದ್ರಿಂದಾಗಿ ಸೌಜನ್ಯ ಪರ ಹೋರಾಟ ಅಂತ ಬಂದಾಗ ಅದರಲ್ಲಿ ಜಾತಿ, ಧರ್ಮ ಆ ರೀತಿಯಲ್ಲಿ ಪಂಗಡಗಳು ಬರ್ತಾ ಬರಲ್ಲ. ಸೌಜನ್ಯ ಪರ ಹೋರಾಟ ಅಂತ ಬಂದಾಗ ಎಲ್ಲ ಒಂದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡುವಂತಹ ಒಂದು ಹೋರಾಟ ಆಗಿದೆ ಸೌಜನ್ಯ ಪರ ಹೋರಾಟ. ಅಂದ್ರೆ ಇದು ಸೌಜನ್ಯಳಿಗಾಗಿ ಮಾತ್ರವಿರುವಂತಹ ಒಂದು ಹೋರಾಟ ಅಂತ ಹೇಳಕ್ಕಾಗಲ್ಲ. ಒಂದು ಹೆಣ್ಣಿನಾಗಿ, ಹೆಣ್ಣಿನ ರಕ್ಷಣೆಗಾಗಿ ನಡೆಯುವಂತಹ ಹೋರಾಟ. ಭವಿಷ್ಯತ್ತಿನಲ್ಲಿ ಒಂದು ಹೆಣ್ಣು ಈ ರೀತಿಯಾಗಿ ಅಹ್ ಕಷ್ಟ ಅನುಭವಿಸಬಾರದು ಎನ್ನುವಂತಹ ಒಂದು ಉದ್ದೇಶದಿಂದ ಮಾಡುತ್ತಿರುವಂತಹ ಒಂದು ಹೋರಾಟ ಈ ಒಂದು ಹೋರಾಟ ಆಗಿರುತ್ತೆ. ಸೊ ಅದರಿಂದಾಗಿ ಸೌಜನ್ಯ ಪರ ಹೋರಾಟಗಾರರು ನೋಟಾಗೆ ಓಟು ಹಾಕಿದ್ರೆ ಯಾರಿಗೆ ಲಾಭ ಯಾರಿಗೆ ನಷ್ಟ ಅಂತ ನೋಡುವುದಕ್ಕಿಂತಲೂ ಮೊದಲು ದಕ್ಷಿಣ ಕನ್ನಡ ಜಿಲ್ಲಾ ಲೋಕಸಭಾ ಕ್ಷೇತ್ರದಲ್ಲಿ ಪುರುಷ ಮತದಾರರು ಒಂಬತ್ತು ಲಕ್ಷದ ಮೂವತ್ತು ಸಾವಿರದ ಐನೂರ ಅರವತ್ತ ಏಳು ಮಂದಿ ಆ ಮತದಾರರಿದ್ದಾರೆ, ಪುರುಷ ಮತದಾರರು. ಮಹಿಳಾ ಮತದಾರರು ಒಂಬತ್ತು ಲಕ್ಷದ ಅರವತ್ತಾರು ಸಾವಿರದ ಎಂಟುನೂರ ಐವತ್ತು. ಇದು ಯಾವ ವರ್ಷದ ಅಂಕಿಅಂಶ ಅಂತ ಗೊತ್ತಿಲ್ಲ, ಆದ್ರೆ ಇವಾಗ ಸದ್ಯ ವೈರಲ್ ಆಗ್ತಾ ಇರುವಂತಹ ಒಂದು ಜಾತಿ ಗಣತಿಯ ಪ್ರಕಾರ ಇರುವಂತಹ ಒಂದು ಏನೋ ಅಂಕಿಅಂಶ. ಟೋಟಲ್ ಆಗಿ ಹದಿನೆಂಟು ಲಕ್ಷದ ತೊಂಬತ್ತೇಳು ಸಾವಿರದ ನಾನೂರ ಹದಿನೇಳು ಮತದಾರರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರೆಸೆಂಟ್ ಆಗಿ ಇದ್ದಾರೆ. ಇಷ್ಟೆಲ್ಲ ಅಂದ್ರೆ ಇಷ್ಟೆಲ್ಲ ಮತದಾರರಲ್ಲಿ ಶೇಕಡವಾರು ನೋಡುವುದಾದ್ರೆ ಒಂದು ಎಂಬತ್ತೈದು ಶತಮಾನ ಮತ ಚಲಾವಣೆಯಾದಲ್ಲಿ ಏನೆಲ್ಲ ಸಂಭವಿಸಬಹುದು ಎನ್ನುವುದರ ವಿಚಾರವಾಗಿ ನಾನೊಂದು ಅಂಕಿಅಂಶಗಳನ್ನ ನಿಮ್ಮ ಮುಂದೆ ತೆರೆದಿರ್ತೀನಿ. ಆ ಒಂದು ರೀತಿಯಲ್ಲಿ ನೋಡುವಾಗ ಯಾರಿಗೆ ಎಷ್ಟು ಮತ ಅಂತ ನಮಗೆ ಒಂದು ಆಲೋಚನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಯಾವ ರೀತಿಯಲ್ಲಿ ಸಿಗ್ಬಹುದು ಅನ್ನೋದ ಒಂದು ರೀತಿಯಲ್ಲಿ. ಕೊನೆಯದಾಗಿ ನೋಡೋಣ, ಸೌಜನ್ಯ ವಿಚಾರವಾಗಿ, ಸೌಜನ್ಯ ಆ ಒಂದು ಪ್ರಕರಣದಲ್ಲಿ ಆ ಒಂದು ಹೋರಾಟಗಾರರ ಆ ನೋಟ ವಿಚಾರವಾಗಿ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರ್ಬಹುದು ಅನ್ನೋದನ್ನ ಆ ಒಂದು ಅಂಕಿಅಂಶವನ್ನ ಕೊನೆಯದಾಗಿ ಹೇಳ್ತೀನಿ. ಇವಾಗ ಪ್ರೆಸೆಂಟ್ ಆಗಿ ಯಾವ ರೀತಿಯಲ್ಲಿ ಅಂಕಿಅಂಶ ಇದೆ ಆ ಒಂದು ರೀತಿಯಲ್ಲಿ ನೋಡ್ತಾ ಬರೋಣ.
ಜಾತಿವಾರಿ ಜಾತಿವಾರು ನೋಡುವುದಾದ್ರೆ ಬಿಲ್ಲವರು ಐದು ಪಾಯಿಂಟ್ ಇಪ್ಪತ್ತು ಲಕ್ಷ, ಐದು ಲಕ್ಷದ ಇಪ್ಪತ್ತು ಸಾವಿರ ಬಿಲ್ಲವ ಮತದಾರರಿದ್ದಾರೆ. ಬಂಟ ಮತದಾರರು ಮೂರು ಲಕ್ಷದ ತೊಂಬತ್ತು ಸಾವಿರ, ದಲಿತ ಮತದಾರರು ಒಂದು ಲಕ್ಷದ ಇಪ್ಪತ್ತ ಏಳು ಸಾವಿರ ದಲಿತ ಮತದಾರರಿದ್ದಾರೆ. ಬ್ರಾಹ್ಮಣರು ಒಂದು ಲಕ್ಷದ ಮೂವತ್ತು ಸಾವಿರ ಇದ್ದಾರೆ. ಒಕ್ಕಲಿಗರು ಎಂಬತ್ತು ಸಾವಿರ ಮತದಾರರು ದಕ್ಷಿಣ ಕನ್ನಡ ಜಿಲ್ಲೆ ಅಟ್ ಪ್ರೆಸೆಂಟ್ ಇದ್ದಾರೆ. ಮುಸ್ಲಿಮರು ನಾಲ್ಕು ಲಕ್ಷದ ತೊಂಬತ್ತು ಸಾವಿರ, ನೋಟ್ ಮಾಡ್ಕೊಳ್ಳಿ, ನಾಲ್ಕು ಲಕ್ಷದ ತೊಂಬತ್ತು ಸಾವಿರ ಮುಸಲ್ಮಾನರು ಇದ್ದಾರೆ. ಕ್ರೈಸ್ತರು ಒಂದು ಲಕ್ಷದ ಎಂಬತ್ತು ಸಾವಿರ, ಇತರೆ ನಲವತ್ತು ಸಾವಿರ. ಅಂದ್ರೆ ಜಾತಿವಾರು ಲೆಕ್ಕದಲ್ಲಿ ಬರದೇ ಇಲ್ಲ ಅಂತ ಟೋಟಲಿ ನಲವತ್ತು ಸಾವಿರ ಇತರ ಮತದಾರರು ಇದ್ದಾರೆ. ಇವಾಗ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭಾ ಅಭ್ಯರ್ಥಿಗಳನ್ನ ನೋಡೋಣ. ಓರ್ವ ಬಂಟ ಅಭ್ಯರ್ಥಿ, ಇನ್ನೋರ್ವ ಬಿಲ್ಲವ ಅಭ್ಯರ್ಥಿ. ಕಾಂಗ್ರೆಸ್ನಲ್ಲಿ ಬಿಲ್ಲವ ಅಭ್ಯರ್ಥಿಯು ಇದ್ರೆ ಬಿಜೆಪಿಯಲ್ಲಿ ಬಂಟ ಅಭ್ಯರ್ಥಿಯು ಚುನಾವಣಾ ಅಖಾಡದಲ್ಲಿದ್ದಾರೆ. ಆ ಒಂದು ರೀತಿಯಲ್ಲಿ ನೋಡುವುದಾದ್ರೆ ಬಿಲ್ಲವ ಅಭ್ಯರ್ಥಿಗಳ ಪರವಾಗಿ, ಅಂದ್ರೆ ಎಲ್ಲರೂ ಬಿಲ್ಲವರು ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕು ಅಥವಾ ಬಿಜೆಪಿಗೆ ಓಟ್ ಹಾಕ್ಬೇಕು ಹಾಗೇನಿಲ್ಲ. ಬಿಲ್ಲವ ಮತದಾರರಲ್ಲಿ ಈ ಒಂದು ಸನ್ನಿವೇಶ ನೋಡುವುದಾದ್ರೆ ಜನಾರ್ದನ ಪೂಜಾರಿ ಅವರ ಶಿಷ್ಯ ಅಂತ ಹೇಳುವಂತಹ ಪದ್ಮ ಪೂಜಾರಿ ಅವರ ಶಿಷ್ಯನಾಗಿರುವಂತಹ ಪದ್ಮರಾಜ್ ಇರ್ಬೋದು, ಬಿಜೆಪಿ ಪಾಳ್ಯದಲ್ಲಿ ಬ್ರಿಜೇಶ್ ಚೌಟ ಅವರು ಇರ್ಬೋದು. ಬ್ರಿಜೇಶ್ ಚೌಟ ಅವರನ್ನ ದಕ್ಷಿಣ ಕನ್ನಡ ಜಿಲ್ಲೆ ಪರಿಚಯ ಮಾಡ್ಕೊಳ್ತಿರೋದು I think ಇದೇ ಮೊದಲು. ಶೇಕಡಾವಾರು ನೋಡುವುದಾದ್ರೆ ನಲವತ್ತು ಪರ್ಸೆಂಟ್ ಜನರಿಗೂ ಬ್ರಿಜೇಶ್ ಚೌಟ ಅವರ ಬಗ್ಗೆ ಗೊತ್ತಿಲ್ಲ ಏನು. ಆದ್ರೆ ಪದ್ಮರಾಜ್ ಅವರನ್ನ ಕಳೆದ ಒಂದು ದಶಕಗಳಲ್ಲಿ ಎಲ್ರಿಗೂ ಗೊತ್ತಿರುವಂತಹ, ಶೇಕಡಾವಾರು ನೋಡುವುದಾದ್ರೆ ಒಂದು ಅರವತ್ತು ಶತಮಾನದಿಂದ ಎಪ್ಪತ್ತು ಶತಮಾನ ಜನರಿಗೆ ಪದ್ಮರಾಜ್ ಅವರನ್ನ ಗೊತ್ತಿದೆ. ಸೊ ಸಕ್ರಿಯ ರಾಜಕಾರಣದಲ್ಲಿ ತೊಡಗಿಸಿಕೊಂಡವರ ಅಂತ ಕೇಳಿದ್ರೆ ಬ್ರಿಜೇಶ್ ಚೌಟ ಅವರು ಈ ಈ ಒಂದು ಕನಿಷ್ಠ ಕಾಲಾವಧಿಯಲ್ಲಿ ರಾಜಕೀಯವನ್ನ ಸೇರಿಕೊಂಡವರು. ಅದೇ ರೀತಿ ಪದ್ಮರಾಜ್ ಅವರನ್ನು ನೋಡುವುದಾದ್ರೆ ಬಹಳಷ್ಟು ಏನು ರಾಜಕೀಯ ಧುರೀಣರಿಂದ ಪಳಗಿಕೊಂಡು ಬಂದಂತಹ ಶಿಷ್ಯರ ಕೂಟದಲ್ಲಿ ಪದ್ಮರಾಜ್ ಅವರನ್ನ ಸೇರಿಸಬಹುದು. ಸೊ ಆ ಒಂದು ರೀತಿಯಲ್ಲಿ ನೋಡುವುದಾದ್ರೆ ಪದ್ಮರಾಜ್ ಮತ್ತು ಬ್ರಿಜೇಶ್ ಚೌಟ ಅವರ ನಡುವೆ ವ್ಯತ್ಯಾಸವೇನು ಅಂತ ನೋಡಿದ್ರೆ ಬಂಟರ ಸಂಖ್ಯೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಡಿಮೆ ಇದೆ, ಮಾತ್ರವಲ್ಲ ಬಿಲ್ಲವರ ಸಂಖ್ಯೆ ಹೆಚ್ಚಿದೆ. ಅದೇ ಮೊದಲೇ ಹೇಳಿದ್ದೇನೆ, ಬಿಲ್ಲವರು ಮತ್ತು ಬಂಟರು ಎರಡು ಒಂದೇ ಪಕ್ಷಕ್ಕೆ ಅಥವಾ ಕಾಂಗ್ರೆಸ್ ಪಕ್ಷಕ್ಕೆ ಬಿಲ್ಲವರು ಇರ್ಬೋದು ಅಥವಾ ಬಂಟರು ಬಿಜೆಪಿಗೆ ಓಟ್ ಹಾಕ್ಬೇಕು ಹಾಗೇನಿಲ್ಲ. ಆದ್ರೆ ಒಂದು ನಮ್ಮ ಲೆಕ್ಕಾಚಾರದ ಪ್ರಕಾರ ನೋಡುವುದಾದ್ರೆ ಶೇಕಡವಾರು ಸಿಕ್ಸ್ಟಿ ಫೋರ್ಟಿ, ಅಂದ್ರೆ ನೂರು ಶತಮಾನದಲ್ಲಿ ನೂರರಷ್ಟು ಬಿಲ್ಲವರು ಕಾಂಗ್ರೆಸ್ಗೆ ಮತ ಹಾಕಿದ್ರೆ ನಲವತ್ತರಷ್ಟು ಬಿಲ್ಲವರ ಸಂಖ್ಯೆ ಬಿಜೆಪಿಗೆ ಮತ ಹಾಕಿತ್ತು ಅನ್ಕೊಳ್ಳೋಣ. ಅದೇ ರೀತಿ ಬಂಟರಲ್ಲಿ ಶೇಕಡವಾರು ನೋಡುವುದಾದ್ರೆ ಅರವತ್ತು ಪರ್ಸೆಂಟ್ ಬಿಜೆಪಿಗೆ, ಇನ್ನುಳಿದ ನಲವತ್ತು ಪರ್ಸೆಂಟ್ ಕಾಂಗ್ರೆಸ್ಗೆ ಮತ ಹಾಕಿದ್ರು. ಅಲ್ಲಿ ವ್ಯಾಲ್ಯೂಯೇಷನ್ ನೋಡುವುದಾದ್ರೆ ಸೇಮ್ ಆಗಿರುತ್ತೆ ಬಿಲ್ಲವರ ಮತ್ತೆ ಬಂಟರ ಆ ಒಂದು ಲೆಕ್ಕಾಚಾರದಲ್ಲಿ. ಇಲ್ಲಿ ಹೆಚ್ಚಿನ ಒಂದು ಓಟನ್ನು ಗಳಿಸಿಕೊಳ್ಳುವುದು ಪದ್ಮರಾಜ್ ಅವರಾಗಿರ್ತಾರೆ ಕಾಂಗ್ರೆಸ್ನ. ಕಳೆದ ವರ್ಷಗಳಲ್ಲಿ ಯಾವ ರೀತಿಯೆಲ್ಲ ನಡೆಯಿತು ಆ ಒಂದು ಏನು ಸನ್ನಿವೇಶಗಳೆಲ್ಲ ಈ ಒಂದು ಸಂದರ್ಭಗಳಲ್ಲಿ ಇರೋದು. ಯಾಕಂದ್ರೆ ಬಿಜೆಪಿ ವಿರುದ್ಧವಾಗಿ ಸಾಕಷ್ಟು ವಿಮರ್ಶನೆಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೀತಾ ಇದೆ. ಮಾತ್ರವಲ್ಲ, ಹಲವಾರು ಈ ಸೌಜನ್ಯ ಪರ ಆ ಒಂದು ಹೋರಾಟಗಳನ್ನೇ ನಾವು ಗಮನಿಸ್ತಾ ಹೋದ್ರೆ, ಯಾಕಂದ್ರೆ ಬಿಜೆಪಿ ಗವರ್ಮೆಂಟ್ ಕೇಂದ್ರದಲ್ಲಿ ಆಡಳಿತದಲ್ಲಿರುವಾಗ ಒಂದು ಹೆಣ್ಣಿಗೆ ನ್ಯಾಯ ಸಿಗ್ತಾ ಇಲ್ಲ ಅನ್ನುವಂತಹ ಒಂದು ಆ ಒಂದು ಚಿಂತನೆ ಜನರಲ್ಲಿ ಬರ್ ಬರ್ತಾ ಇದೆ. ಯಾಕಂದ್ರೆ ಹಲವಾರು ನನ್ನ ವಿಡಿಯೋಗಳ ಕಮೆಂಟ್ ಕೆಳಗಡೆ ಹಲವಾರು ಕಮೆಂಟ್ಸ್ಗಳು ಬರ್ತಾ ಇದೆ. ಏನಂತಂದ್ರೆ ಬಿಜೆಪಿಯಿಂದಾಗಿ ಇದುವರೆಗೂ ಬೇಟಿ ಬಚಾವ್ ಅನ್ನುವಂತಹ ಸ್ಲೋಗನ್ ಅನ್ನು ಹೇಳ್ತಾರೆ, ಆದ್ರೆ ಒಂದೇ ಒಂದು ಬೇಟಿಯನ್ನ ರಕ್ಷಣೆ ಮಾಡೋಕೆ ಇವರಿಂದ ಸಾಧ್ಯ ಇಲ್ಲ ಅನ್ನುವಂತಹ ಘೋಷಣೆಗಳು ಬರ್ತಾ ಇವೆ. ಕಮೆಂಟ್ ಬಾಕ್ಸ್ ಅನ್ನು ನೋಡಿದ್ರೆ ಗೊತ್ತಾಗ್ಬೋದು, ಈ ಈಗ ಇರುವಷ್ಟು ಇರುವ ಹಿಂದೂಗಳಿರ್ಬೋದು ಅಥವಾ ಮುಸಲ್ಮಾನ ಇರ್ಬೋದು, ಕ್ರೈಸ್ತರು ಇರ್ಬೋದು, ಎಲ್ರಿಂದ ಎಲ್ರಿಗೂ ಬಿಜೆಪಿಯನ್ನ ಸಾಕ್ ಸಾಕಾಗಿ ಹೋಗಿದೆ. ಪ್ರತ್ಯೇಕವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಳಿನ್ ಕುಮಾರ್ ಕಟೀಲ್ ಅವರಿಂದ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಬರದೇ ಇರುವುದೇ ಈ ಒಂದು ರೋಷಕ್ಕೆ ಕಾರಣನೂ ಆಗಿದೆ. ಆ ಒಂದು ವಿಚಾರ ಅಲ್ಲಿ ಇರಲಿ. ಇನ್ನು ದಲಿತರ ವಿಚಾರಕ್ಕೆ ಬರುವುದಾದ್ರೆ ದಲಿತರಲ್ಲಿ ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು. ಯಾಕಂತಂದ್ರೆ ಪುತ್ತೂರಿನಲ್ಲಿ ಹೆಚ್ಚಿನ ದಲಿತರು ಬಿಜೆಪಿಯನ್ನ ಬೆಂಬಲಿಸ್ತಾ ಹೋದ್ರೆ, ಪುತ್ತೂರೇತರ ಅಂದ್ರೆ ಪುತ್ತೂರಿನ ಹೊರಗಡೆ ಕಾಂಗ್ರೆಸ್ ಅನ್ನ ಬೆಂಬಲಿಸುವಂತಹ ದಲಿತರು ಹೆಚ್ಚಾಗಿದ್ದಾರೆ. ಸೊ ಆದ್ರಿಂದಾಗಿ ದಲಿತರ ವಿಚಾರಕ್ಕೆ ಬರುವುದಾದ್ರೆ ಫಿಫ್ಟಿ ಫಿಫ್ಟಿ ಅಂತ ಕೊಡ್ಬೋದು. ಒಂದು one point two seven lakh ಅಲ್ಲಿ almost sixty five sixty five sixty five sixty ಆ ರೀತಿಯಲ್ಲಿ ನೂ ಶೇಕಡ ನೂರರಷ್ಟು ಮತದಾನ ಆದ್ರೆ ಮಾತ್ರ ಇದರಲ್ಲಿ ಮತದಾನ ಕಡಿತ ಆಗುವ ಅಷ್ಟರ ಮಟ್ಟಿಗೆ ಜನರಲ್ಲಿ ಏನು ಮತಗಳಲ್ಲಿ ವಿಭಜನೆ ಆಗ್ಬೋದು. ಸೊ ಆದ್ರಿಂದಾಗಿ ಇನ್ನು ಮುಸ್ಲಿಮರ ಮುಸಲ್ಮಾನರ ವಿಚಾರಕ್ಕೆ ಬರುವುದಾದ್ರೆ ನಾಲ್ಕು ಲಕ್ಷದ ತೊಂಬತ್ತು ಸಾವಿರ ಮತಗಳು. ಈ ಮತಗಳು ಅತ್ಯಂತ ಶ್ರೇಷ್ಠ ಅಂತ ಇಲ್ಲಿ ಅನಿಸ್ ಅನಿಸಿಕೊಳ್ಳುತ್ತೆ. ಯಾಕಂತಂದ್ರೆ ಜಾತಿವಾರಿ ಲೆಕ್ಕಾಚಾರದಲ್ಲಿ ಇವಾಗ ಪದ್ಮರಾಜ್ ಅವರ ಒಂದು ವಿಚಾರ ಬೇರೆ ಯಾರಾದ್ರೂ ಆಗಿದ್ರೆ ಅಷ್ಟೊಂದು ಪರಿಣಾಮ ಬೀರ್ತಾ ಇರ್ಲಿಲ್ಲ. ಆದ್ರೆ ಪದ್ಮರಾಜ್ ವಿಚಾರ ಬರುವಾಗ ಇಲ್ಲಿ ಬಿಲ್ಲವರು ಹೆಚ್ಚಾಗಿ ಪದ್ಮಜ ಪದ್ಮರಾಜ್ ಅವರನ್ನ ಹೆಚ್ಚಾಗಿ ಏನು ಅವರಿಗೆ ಮತ ಹಾಕುವಂತ ಪ್ರಯತ್ನಗಳು ಇಲ್ಲಿ ನಡೆಯುತ್ತೆ. ಅದೇ ಆದ್ರೆ ಈ ಒಂದು ಮುಸಲ್ಮಾನರಲ್ಲಿ ನಾವು ನೋಡುದಾದ್ರೆ ಕಳೆದ ಬಾರಿ ರಾಜ್ಯ ಏನು ವಿಧಾನಸಭಾ ಚುನಾವಣೆ ಏನಿತ್ತು, ಈ ಒಂದು ಚುನಾವಣೆಯಲ್ಲಿ ಮಾಸ್ ಆಗಿ ಕಾಂಗ್ರೆಸ್ನತ್ತ ಹರಿದಿತ್ತು. ಜೆ ಡಿ ಎಸ್ ಅನ್ನು ಲೆಕ್ಕ ಹಾಕದೆ, ಯಾಕಂದ್ರೆ ಜೆ ಡಿ ಎಸ್ ನಲ್ಲಿ ಹೆಚ್ಚು ಮುಸಲ್ಮಾನರಿದ್ದಾರೆ, ಆದ್ರೆ ಅವೆಲ್ಲವನ್ನ ತಲೆ ಕೆಳಗು ಮಾಡಿ ಕಾಂಗ್ರೆಸ್ನ ಜೊತೆ ಕೈ ಜೋಡಿಸಿತ್ತು. ಅದು ಯಾಕೆ ಅಂದ್ರೆ ಅದಕ್ಕೂ ಮೊದಲು ನಡೆದಂತಹ ಬೊಮ್ಮಾಯಿ ಸರ್ಕಾರದಲ್ಲಿ ಏನೆಲ್ಲಾ ಪ್ರಕರಣಗಳು ಅಂದ್ರೆ ಅಹ್ ಅಲ್ಪಸಂಖ್ಯಾತರ ವಿರುದ್ಧವಾಗಿ ಏನೆಲ್ಲ ನಡೆದಿತ್ತು, ಆ ಎಲ್ಲ ಕಾರಣಗಳಿಂದಾಗಿ ಹೆಚ್ಚಿನ ಸಂಖ್ಯೆಯ ಮುಸಲ್ಮಾನರು ಕಾಂಗ್ರೆಸ್ನತ್ತ ಹರಿದು ಬಂದಿದೆ. ಯಾಕಂದ್ರೆ ಬಿಜೆಪಿ ಅಧಿಕಾರಕ್ಕೆ ಬಂತು ಅಂದ್ರೆ ಮುಸಲ್ಮಾನರಿಗೆ ಉಳಿಗಾಲ ಇಲ್ಲುವಂತಹ ಆ ಒಂದು ಚಿಂತನೆ ಎಲ್ಲ ಮತದಾರರಲ್ಲಿ ಬಂದ ಕಾರಣದಿಂದಾಗಿ ಎನ್ ಮಾಸ್ ಆಗಿ ಏನ್ ಮಾಡಿದ್ರು ಮುಸಲ್ಮಾನರು ಕಾಂಗ್ರೆಸ್ನತ್ತ ಒಲವು ತೋರಿಸಿದ್ರು. ಆ ಕಾರಣದಿಂದಲೇ ಈ ಬಾರಿಯ ಲೋಕಸಭಾ ಎಲೆಕ್ಷನ್ ನಲ್ಲೂ ಅದೇ ರೀತಿಯಾದಂತಹ ಒಂದು ಅಹ್ ಊಹಾಪೋಹ ಅಲ್ಲ, ಇದೇ ರೀತಿ ನಡೀಲಿಕ್ಕಿದೆ. ಯಾಕಂದ್ರೆ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಏನು ನಾಲ್ಕು ಲಕ್ಷದ ತೊಂಬತ್ತು ಸಾವಿರ ಮತದಾರರಿದ್ದಾರೆ, ಅದರಲ್ಲಿ ಕನಿಷ್ಠ ಪಕ್ಷ ನಾಲ್ಕು ಲಕ್ಷ ಮತದಾರರು, ಅದರಲ್ಲಿ ಮೂರು ಲಕ್ಷದ ಐವತ್ತು ಸಾವಿರ ಕನಿಷ್ಠ ಮತಗಳು ಕಾಂಗ್ರೆಸ್ ಪಾಲಾಗಲಾಗಿ ಪಾಲಾಗಲ ಪಾಲಾಗಲಿವೆ ಎನ್ನುವುದು ಈ ಇವಾಗಿನ ಒಂದು ಸಮೀಕ್ಷೆ ಪ್ರಕಾರ ಬಹಿರಂಗವಾದದ್ದು. ಸೊ ಆದ್ರಿಂದಾಗಿ ಇದು ಪದ್ಮರಾಜ ಅವರಿಗೆ ಪ್ಲಸ್ ಆಗ್ಲಿಕ್ಕಿದೆ. ಅಲ್ಪಸಂಖ್ಯಾತರ ಈ ಒಂದು ಮತ ವಿಭಜನೆಯಲ್ಲಿ ಬಹಳಷ್ಟು ಬಿಜೆಪಿ ಜೊತೆ ಹರಿಯದೇ ಇರುವುದು ಬಿಲ ಏನು ಬಿಲ್ಲವ ನಾಯಕನಿಗೆ ವರದಾನವಾಗಿ ಪರಿಣಮಿಸಲಿಕ್ಕಿದೆ. ನಂತರ ನೋಡುವುದಾದ್ರೆ ಕ್ರೈಸ್ತ ಸಮುದಾಯದ ಮತ. ಕ್ರೈಸ್ತ ಸಮುದಾಯದ ಮತವನ್ನ ಅಷ್ಟೊಂದು ವ್ಯವಸ್ಥಿತವಾದ ರೀತಿಯಲ್ಲಿ ವಿಭಜನೆ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಯಾಕಂತಂದ್ರೆ ಯಾವ ರೀತಿಯಲ್ಲಿ ಅವರ ಮತ ಯಾವ ಪಕ್ಷಕ್ಕೆ ಹರಿಯುತ್ತೆ ಅನ್ನೋದು ಅಷ್ಟೊಂದು ಆ ಒಂದು ಪರಿಣಾಮಕಾರಿಯಾಗಿ ಹೇಳಕ್ಕಾಗಲ್ಲ. ಆದ್ರೂ ನೋಡುವುದಾದ್ರೆ ಎಪ್ಪತ್ತು ಮೂವತ್ತು ಅಂತ ಹೇಳ್ಬೋದು. ಯಾಕಂದ್ರೆ ಎಪ್ಪತ್ತು ಶತಮಾನ ಓಟುಗಳು ಕಾಂಗ್ರೆಸ್ನ ಪ ಪರವಾದ್ರೆ ಬಾಕಿ ಇರುವಂತಹ ಮೂವತ್ತು ಶತಮಾನ ಮೇ ಬಿ ಬಿಜೆಪಿ ಜೊತೆ ಹೋಗ್ಲಿಕ್ಕೂ ಸಾಧ್ಯತೆ. ಈ ಎರಡರೆಡೆಯಲ್ಲಿ ಪಕ್ಷೇತರವಾಗಿ ಯಾರಾದ್ರೂ ಅಭ್ಯರ್ಥಿಗಳು ಕಣಕ್ಕಿಳಿದ್ರೆ ಅದರಿಂದ ಮತ ವಿಭಜನೆ ಆಗುವಂತಹ ಮತಗಳು ಇದು ಕಾಂಗ್ರೆಸ್ಗೆ ಲಾಸ್ ಅಂತ ಹೇಳ್ಬೋದು. ಯಾಕಂತಂದ್ರೆ ಬಿಜೆಪಿಗೆ ಪಕ್ಷೇತರರ ಮತಗಳು ಹೋಗುವುದು, ಬಿಜೆಪಿಯಿಂದ ಬಿಜೆಪಿ ಕಾರ್ಯಕರ್ತರಿಂದ ಹೋಗುವುದು ಬಹಳಷ್ಟು ಕಡಿಮೆ. ಆದ್ರಿಂದಾಗಿ ಮತ ವಿಭಜನೆಯಲ್ಲಿ ಪಕ್ಷೇತರರು ಹೆಚ್ಚಾದಂತೆ ಇಲ್ಲಿ ಕಾಂಗ್ರೆಸ್ಗೆ ಮತಗಳು ಡೌನ್ ಆಗುತ್ತಾ ಹೋಗುತ್ತೆ. ಆ ಒಂದು ಕಾರ್ಯವನ್ನ ಹೆಚ್ಚಾಗಿ ನೆನಪಿಟ್ಟುಕೊಳ್ಬೇಕು. ಇಲ್ಲಿ ಕಾಂಗ್ರೆಸ್ ಬಿಜೆಪಿ ಮಾತ್ರ ಆದ್ರೆ ಮಾತ್ರ ಈ ಒಂದು ಏನು ಅಂಕಿಅಂಶಗಳು ಹೋಲಿಕೆ ಆಗುತ್ತೆ. ಅಲ್ಲ ಅಲ್ಲ ಅಂದಿದ್ರೆ ಏನು ಪಕ್ಷೇತರ ಅಭ್ಯರ್ಥಿಗಳು ಹೆಚ್ಚಾದಂತೆ ಈ ಒಂದು ಓಟಿನ ಏನು ವಿಭಜನೆ ಇರುತ್ತೆ ಅದು ಕಾಂಗ್ರೆಸ್ ಪಾಳ್ಯದಲ್ಲಿ ಕುಸಿತಾ ಹೋಗುತ್ತೆ. ಆ ಒಂದು ವಿಚಾರ ಹೆಚ್ಚಾಗಿ ಗಮನ ಇಟ್ಕೊಳ್ಳಿ. ಸೊ ಬ್ರಾಹ್ಮಣರ ಮತ ಅಂದ್ರೆ ಬ್ರಾಹ್ಮಣರು ಒಂದು ಲಕ್ಷದ ಮೂವತ್ತು ಸಾವಿರ ಬ್ರಾಹ್ಮಣರು ಮತದಾರರಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದ್ದಾರೆ. ಅದರಲ್ಲಿ ಶೇಕಡವಾರು ನೋಡುವುದಾದ್ರೆ ಒಂದು ಎಂಬತ್ತು ಎಂಬತ್ತೈದು ಶತಮಾನ ಮತಗಳು ಚಲಾವಣೆಯಾದಲ್ಲಿ ಎಂಬತ್ತು ಶತಮಾನ ಮತಗಳು ಬಿಜೆಪಿ ಪಾಲಾದ್ರೆ ಇಪ್ಪತ್ತು ಶತಮಾನ ಮತಗಳು ಕಾಂಗ್ರೆಸ್ ಪಾಲ ಆಗಲಿವೆ ಎನ್ನುವಂತಹ ಒಂದು ಸಮೀಕ್ಷೆ ಅಷ್ಟೇ, ಮೇ ಬಿ ಆಗ್ಬಹುದು. ಇನ್ನು ಒಕ್ಕಲಿಗರ ವಿಚಾರಕ್ಕೆ ಬರುವುದಾದ್ರೆ ಎಂಬತ್ತು ಸಾವಿರ ಮತಗಳಲ್ಲಿ ಹೆಚ್ಚಾಗಿ ಹೆಚ್ಚಾಗಿ ಒಕ್ಕಲಿಗರ ಒಲ ಒಲವು ಬಿಜೆಪಿ ಪರವಾಗಿದೆ. ಸೊ ಅದರಿಂದಾಗಿ ಆದ್ರೆ ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಯಾವ ರೀತಿಯಲ್ಲಿ ಒಕ್ಕಲಿಗರು ಬಿಜೆಪಿಯನ್ನ ಅಷ್ಟೊಂದು ಪರಿಣಾಮಕಾರಿಯಾಗಿ ತೆಗೆದುಕೊಳ್ಬಹುದು ಎನ್ನುವಂತಹ ವಿಚಾರವನ್ನ ನಾವು ನೋಡ್ಬೇಕು. ಆದ್ರೆ ಎಲ್ಲ ಲೆಕ್ಕ ಲೆಕ್ಕಗಳನ್ನ ಅಂಕಿಅಂಶಗಳನ್ನ ನೋಡುವುದಾದ್ರೆ ಬಿಜೆಪಿ ಪರ ಒಲವು ಜಾಸ್ತಿ ಆದ್ರೂ ಅರವತ್ತು ನಲವತ್ತು ಅನ್ನುವಂತಹ ಶೇಕಡಾವಾರನ್ನ ನಾವು ಇಲ್ಲಿ ಕಾಂಗ್ರೆಸ್ಗೆ ಮತ್ತು ಬಿಜೆಪಿಗೆ ನೀಡ್ಬೋದು. ಅರವತ್ತು ಶತಮಾನ ಬಿಜೆಪಿ ಪರ ನಿಂತರೆ ನಲವತ್ತು ಶತಮಾನ ಕಾಂಗ್ರೆಸ್ ಪರ ನಿಲ್ಬಹುದು ಅನ್ನುವಂತಹ ಒಂದು ಚಿಂತನೆ. ಸೊ ಇನ್ನು ಇತರೆ ಇತರೆಯಲ್ಲಿ ಮತ ವಿಭಜನೆಯಾಗಿ ಎರಡು ಪಕ್ಷಗಳಿಗೆ ಹೋದ್ರು ಶೇಕಡವಾರು ಟೋಟಲಿ ನೋಡುವಾಗ ಮತ ಏನು ಮತ ಚಲಾವಣೆಯಲ್ಲಿ ಶೇಕಡ ಎಂಬತ್ತೈದು ತೊಂಬತ್ತು ಆ ಒಂದು ರೀತಿಯಲ್ಲಿ ಮತ ಚಲಾವಣೆಯಾದಲ್ಲಿ ಈ ಬಾರಿ ಕಾಂಗ್ರೆಸ್ ಬ ಏನು ಬಹುಮತವನ್ನ ಪಡೆಯುವಂತಹ ಸಾಧ್ಯತೆಗಳೆಲ್ಲವೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೆಚ್ಚಾಗಿದೆ. ಈ ಒಂದು ಅಂಕಿಅಂಶಗಳ ನಡುವೆ ಬಿಜೆಪಿಗೆ ತಿರುಗುಬಾಣವಾಗಿ ಪರಿಣಮಿಸಿದ್ದು ಸೌಜನ್ಯ ಪರ ಹೋರಾಟಗಾರರ ನೋಟಾ ಅಭಿಯಾನ. ಅದನ್ನು ನಾವು ಗಂಭೀರವಾಗಿ ಪರಿಣ ಪರಿಗಣಿಸಲೇಬೇಕು. ಯಾಕಂತಂದ್ರೆ ಸೌಜನ್ಯ ಪರ ಹೋರಾಟಗಾರರಲ್ಲಿ ಎಂಬತ್ತು ಶತಮಾನ ಮತದಾರರು ಬಿಜೆಪಿಗರು ಅನ್ನುವುದೇ ಇಲ್ಲಿ ಹೆಚ್ಚಾಗಿ ಗಮನಿಸಬೇಕಾದಂತಹ ಒಂದು ವಿಚಾರ. ಆ ಒಂದು ವಿಚಾರಕ್ಕೆ ಅನುಗುಣವಾಗಿಯೇ ಅವರಲ್ಲಿ ಹೆಚ್ಚಾಗಿ ರೋಷ ಇರುವಂತಹದ್ದು ಬಿಜೆಪಿ ಜೊತೆಗೆ. ಅಂದ್ರೆ ಬಿಜೆಪಿ ಅಧಿಕಾರದಲ್ಲಿ, ಕೇಂದ್ರದಲ್ಲಿ ಅಧಿಕಾರದಲ್ಲಿದೆ, ಆದ್ರೆ ಯಾವುದೇ ವಿಚಾರವನ್ನ ಪ್ರಸ್ತಾಪ ಮಾಡಿದರೂ ಇವರಿಗೆ ನ್ಯಾಯ ಸಿಗೋಕೆ ಇವರಿಂದ ಸಾಧ್ಯವಾಗಿಲ್ಲ. ಸೆಂಟ್ರಲ್ ಬ್ಯೂರೋ ಇನ್ವೆಸ್ಟಿಗೇಷನ್ ಇದೆ, ಸಿಬಿಐ ತನಿಖೆ ನಡೆಸಿದಂತಹ ಒಂದು ಕೇಸ್ ಇದು ಸೌಜನ್ಯ ಪ್ರಕರಣ. ಆ ಒಂದು ಸಿಬಿಐ ಕೋರ್ಟೆ ಸಂತೋಷ್ ರಾವ್ ಅಪರಾಧಿ ಅಲ್ಲ ಅಂತ ಖುಲಾಸೆಗೊಳಿಸಿದಂತಹ ಸಂದರ್ಭದಲ್ಲಿಯೂ ಅಪರಾಧಿ ಯಾರು ಅನ್ನುವಂತಹ ಒಂದು ಕ್ವಶನ್ಗೆ ಉತ್ತರ ನೀಡಲು ಸಾಧ್ಯವಾಗದಂತಹ ಸಂಸದರನ್ನ ಇವತ್ತು ಬಹಿಷ್ಕಾರ ಮಾಡ್ತಾ ಇದ್ದಾರೆ. ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದ ಒಂದು ಬದಲಾವಣೆ ಖಂಡಿತವಾಗಿಯೂ ಆಗ್ಲಿಕ್ಕಿದೆ. ಕಾದು ನೋಡೋಣ. ಮುಂದಿನ ಮಾತಿನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.